ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. H S R P number plate ಅಳವಡಿಸುವ ಕೊನೆಯ ದಿನಾಂಕವನ್ನು ಸರ್ಕಾರ ಅಪ್ಡೇಟ್ನಲ್ಲಿ ತಿಳಿಸಿದೆ. ಎಲ್ಲ ಒಂದು ಬೈಕ್ ಮತ್ತು ಕಾರುಗಳಿಗೆ ಈ ಒಂದು H S R P number ಪ್ಲೇಟನ್ನು ಅಳವಡಿಸಲೇಬೇಕು. ಅಳವಡಿಸಿಲ್ಲ ಅಂದರೆ ದಂಡ ಬೀಳುವ ಸಾಧ್ಯತೆ ಇರುತ್ತೆ ಅಂತ ಪೇಪರ್ ಪ್ರಕಟಣೆಯಲ್ಲಿ ಕೊಟ್ಟಿರುವಂಥದ್ದು. ಫೆಬ್ರವರಿ ಹದಿನೇಳಕ್ಕೆ ಈ ಒಂದು ಕೊನೆಯ ದಿನಾಂಕವನ್ನು ಕೊಟ್ಟಿದೆ. ಇದರ ಒಳಗಾಗಿ ನೀವು ಈ ಒಂದು H S R P number ಪ್ಲೇಟನ್ನು ಅಳವಡಿಸಬೇಕು. ಅಳವಡಿಸಿಲ್ಲ ಅಂದರೆ ನಿಮ್ಮ ಒಂದು ಬೈಕಿಗೆ ಎಷ್ಟು ದಂಡ ಬೀಳುತ್ತೆ ಮತ್ತು ಕಾರಿಗೆ ಎಷ್ಟು ದಂಡ ಬೀಳುತ್ತೆ ಅಂತ ಇಲ್ಲಿ ಕೊಟ್ಟಿದೆ ನೋಡಿ. ದ್ವಿಚಕ್ರ ವಾಹನಕ್ಕೆ ಮುನ್ನೂರ ತೊಂಬತ್ತು ರೂಪಾಯಿಯಿಂದ ನಾಲ್ಕುನೂರ ನಲವತ್ತು ರೂಪಾಯಿ ಈ ಒಂದು ಪೆನಾಲ್ಟಿಯನ್ನು ನೀವು ಕಟ್ಟಬೇಕಾಗುತ್ತೆ ನೋಡಿ ಕೊಟ್ಟಿದ್ದಾರೆ. ಮತ್ತು ಕಾರ್ಗಳಿಗೆ, ನಾಲ್ಕು ಚಕ್ರ ವಾಹನಗಳಿಗೆ ಆರುನೂರ ಎಂಬತ್ತು ರೂಪಾಯಿ ಸ್ಟಾರ್ಟಿಂಗ್ ನೋಡಿ. ಈ ಒಂದು ಪೆನಾಲ್ಟಿ ಆರುನೂರ ಎಂಬತ್ತು ರೂಪಾಯಿಯಿಂದ ಆರುನೂರ ತೊಂಬತ್ತು ರೂಪಾಯಿವರೆಗೆ ಈ ಒಂದು ಪೆನಾಲ್ಟಿಯನ್ನು ಹಾಕಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ಯಾರೆಲ್ಲ ಒಂದು H S R P number plate ನೀವು ಇನ್ನೂ ಹಾಕ್ಸ್ಕೊಂಡಿಲ್ವೋ ಬೇಗ ಹಾಕ್ಸ್ಕೊಳ್ಳಿ. ಆನ್ಲೈನ್ ಮುಖಾಂತರ ಯಾವ ರೀತಿ ಒಂದು H S R P number ಪ್ಲೇಟನ್ನು ಬುಕ್ ಮಾಡೋದು ಯಾವ ರೀತಿ ಅಂತ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಆ ಒಂದು ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೇನೆ, ನೋಡ್ಕೊಳ್ಳಿ. ಅಥವಾ ನಿಮ್ಮ ಒಂದು ಹತ್ತಿರದ ಒಂದು ಬೈಕ್ ಶೋರೂಮಿಗೆ ಹೋಗಿ ಅಥವಾ ಕಾರ್ ಇದ್ದವರಿಗೆ ಕಾರ್ ಶೋರೂಮಿಗೆ ಹೋಗಿ ನೀವು ಈ ಒಂದು H S R P number ಪ್ಲೇಟಿಗೆ ಅಪ್ಲೈ ಮಾಡಿ ನೀವು ಹಾಕ್ಸ್ಕೋಬೋದು ಸ್ನೇಹಿತರೆ. ಈ ಒಂದು ದಿನಾಂಕದ ಒಳಗಾಗಿ ಹಾಕ್ಸ್ಕೊಂಡ್ರೆ ನಿಮಗೆ ಯಾವುದೇ ಥರ ತೊಂದರೆ ಇಲ್ಲ. ಮುಂಬರುವ ದಿನಗಳಲ್ಲಿ ಎಲ್ಲ ಒಂದು ಆರ್ ಟಿ ಒ ಅಧಿಕಾರಿಗಳು ನಿಮ್ಮ ಒಂದು ಗಾಡಿಗೆ ನಂಬರ್ ಪ್ಲೇಟನ್ನು ನೋಡಿ ನಿಮಗೆ ಪೆನಲ್ಟಿ ಹಾಕುವ ಸಾಧ್ಯತೆ ಇರುತ್ತೆ. ಯಾಕಂದರೆ ಕಟ್ಟುನಿಟ್ಟಿನ ಒಂದು ಕ್ರಮವನ್ನು ಕೈಗೊಳ್ಳಲಾಗ್ತಾ ಇದೆ ಒಂದು ಆರ್ ಟಿ ಒ ಇಲಾಖೆಯಿಂದ. ಹಾಗಾಗಿ ಬೇಗ ನೀವು H S R P number ಪ್ಲೇಟನ್ನು ಅಳವಡಿಸ್ಕೊಳ್ಳಿ. ಹಾಗೂ ನಿಮ್ಮ ಒಂದು ಬೈಕಿಗೆ ಈ ಒಂದು H S R P number plate ಹಾಕ್ಸ್ಬೇಕಂದ್ರೆ ಶೋರೂಮಲ್ಲಿ ನಿಮಗೆ ಎರಡುನೂರ ಐವತ್ತು ರೂಪಾಯಿಂದ ಐದುನೂರು ರೂಪಾಯಿ ಒಳಗೆ ನಿಮಗೆ ತೊಗೊತಾರೆ. ಈ ಒಂದು ಅಮೌಂಟ್ ತೊಗೊಂಡು ನಿಮಗೆ H S R P number ಪ್ಲೇಟಿಗೆ ರಿಜಿಸ್ಟ್ರೇಷನ್ ಮಾಡಿಕೊಂಡು ಒಂದು ಟೆನ್ ಡೇಸ್ನಲ್ಲಿ ನಿಮಗೆ ಈ ಒಂದು ನಂಬರ್ ಪ್ಲೇಟ್ ಬರುತ್ತೆ ಅಂತಲೇ ಹೇಳ್ಬೋದು. ಹತ್ರ ಹತ್ರ ಒಂದು ವೀಕ್ನಲ್ಲಿ ಕೂಡ ಕೊಡ್ತಾರೆ ಕೆಲವು ಕಡೆ. ಕಾರ್ಗಳಿಗೆ ನೋಡೋದಾದರೆ ಐದುನೂರಿಂದ ಆರುನೂರು ರೂಪಾಯಿ ಚಾರ್ಜ್ ಆಗುತ್ತೆ ಸ್ನೇಹಿತರೆ. ಆನ್ಲೈನಲ್ಲಿ ನಾಲ್ಕುನೂರಿಂದ ಐದುನೂರು ರೂಪಾಯಿ ಅಂತ ಕೊಟ್ಟಿದ್ದಾರೆ. ಬಟ್ ಆ್ಯಕ್ಚುಲಿ ಇದು ಐದುನೂರಿಂದ ಆರುನೂರು ರೂಪಾಯಿವರೆಗೂ ನಿಮಗೆ ಈ ಒಂದು H S R P number plate ಕಾರ್ಗೆ ಅನ್ವಯ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಬೇಗ ಒಂದು ಹತ್ತಿರದ ಒಂದು ಶೋರೂಮ್ಗಳಿಗೆ ಭೇಟಿಯಾಗಿ ಇವು ಈ ಥರ ಕಾಣುವಂಥ ಒಂದು ನಂಬರ್ ಪ್ಲೇಟ್ಗಳನ್ನು ಅಳವಡಿಸಿಕೊಳ್ಳಿ, ದಂಡ ಬೀಳುವುದನ್ನು ತಪ್ಪಿಸಿಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ಈ ಥರ ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. ಮತ್ತು ಇದ್ರ ರಿಲೇಟೆಡ್ ಆಗಿ ಏನಾದರೂ ಕ್ವಶನ್ಗಳಿದ್ದರೆ, ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೇನೆ ಸ್ನೇಹಿತರೆ. ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, thanks for the watching.